ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಮಲಗುವಾಗ ಸರಿಯಾದ ದಿಂಬು ಇಟ್ಕೊಳ್ದೆ ಹೋದರೆ ಕುತ್ತಿಗೆ ಉಳ್ಕೋದು ಖಚಿತ. ಮನುಷ್ಯನ ದೇಹ ಎಲ್ಲ ರೀತಿಯಿಂದಲೂ ಸರಿ ಇದ್ರೇನೆ ಉತ್ಸಾಹ, ಚೈತನ್ಯ ಎಲ್ಲವೂ ಇರೋದು. ಎಲ್ಲೋ ಒಂದು ಸಣ್ಣ ಸಮಸ್ಯೆ ದೇಹಕ್ಕೆ ಕಾಡಿದ್ರೂ, ಒಂದು ಚಿಕ್ಕ ನೋವಿದ್ರೂ ನಮ್ಮ ಇಡೀ ಗಮನ ನೋವಿನ ಕಡೆಗೆ ಇರುತ್ತೆ. ಯಾವ ಕೆಲಸದಲ್ಲೂ ಲವಲವಿಕೆ ಇರೋದಿಲ್ಲ. ಇನ್ನು ಅಕಸ್ಮಾತ್ ಎಲ್ಲಾದರೂ ಉಳುಕಿದ್ರಂತೂ ತುಂಬ ನೋವು ಕೊಡುತ್ತೆ, ಕಾಡುತ್ತೆ. ಕಾಲು, ಕುತ್ತಿಗೆ, ಸೊಂಟ ಉಳುಕಿದ್ರೆ ಯಾವ ಕೆಲಸನೂ ಮಾಡೋದಕ್ಕಾಗದೆ ಸಂಕಟ ಪಡ್ತೀವಿ. ಈ ಉಳುಕಿನ ನೋವಿಗೆ ಮನೇಲೇ ಪರಿಹಾರ ಹುಡುಕ್ಬಹುದು. ಇದಕ್ಕೆ ಬೇಕಾಗಿರೋ ಪದಾರ್ಥ ಕೂಡ ಅಡುಗೆ ಮನೆಯಲ್ಲೇ ಸುಲಭವಾಗಿ ಸಿಗುವಂಥದ್ದು. ಹುಣಸೆ ಹಣ್ಣಿನ ಗೊಜ್ಜನ್ನು ಬಿಸಿ ಮಾಡಿ ಉಳುಕು ಎಲ್ಲಾಗಿದೆಯೋ ಅಲ್ಲಿ ಊತ ಇರೋ ಕಡೆ ಹಚ್ಚಿದ್ರೆ ಯಾವುದೇ ಉಳುಕಿನಿಂದ ಆದ ಊತ ಕರಗಿ ನೋವು ಶಮನವಾಗುತ್ತೆ. ನಮ್ಮ ಅಡುಗೆ ಮನೆಯಲ್ಲೇ ಸಿಗೋ ಪದಾರ್ಥಗಳಿಂದ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ಪರಂಪರೆಯಿಂದ ಬಂದ ಈ ಮನೆ ಮದ್ದುಗಳನ್ನು ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಬಳಸಿ ನೋಡಿ, ಟೆನ್ಷನ್ ಫ್ರೀ ಆಗಿರಿ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.